ಕರವೇ ಡಿಸೆಂಬರ್ 27ನೇ ತಾರೀಕು ಕರ್ನಾಟಕದ ರಾಜಧಾನಿ ಬೆಂಗಳೂರು ಕನ್ನಡೀಕರಣ ಆಗಬೇಕು ನಾಮಫಲಕದಲ್ಲಿ ಅಂತ ಹೇಳಿ ಬೀದಿಗಿಳಿದು ಜೀವದ ಹಂಗು ತೊರೆದು ಏನು ಹೋರಾಟ ಮಾಡ್ತು, ಆ ಹೋರಾಟದ ಪರಿಣಾಮ ನಾವೆಲ್ಲರೂ ಜೈಲಿಗೆ ಹೋದು ಸುಮಾರು 14-15 ದಿವಸ ಜೈಲುವಾಸ ಮುಗಿಸಿ ಬಂದು, ಸರ್ಕಾರ ಹೋರಾಟ ತೀವ್ರತೆ ಪಡ್ಕೋತಾ ಇದೆ ಅಂತ ಗೊತ್ತಾದ ಕ್ಷಣ ಸರ್ಕಾರ ಒಂದು ಸಚಿವ ಸಂಪುಟದ ಸಭೆ ಕರೀತು. ಅಲ್ಲಿ ಸುಗ್ರೀವಾಜ್ಞೆ ಜಾರಿ ತರುವಂತ ತೀರ್ಮಾನ ಆಯಿತು. ಇದೆಲ್ಲ ಆದ ನಂತರ ಸರ್ಕಾರವೇ ಒಂದು ಆದೇಶ ಹೊರಡಿಸ್ತು. ಏನು, ನಾಮಫಲಕದಲ್ಲಿ 60% ಕನ್ನಡವನ್ನ ಬಳಸಬೇಕು ಅಂತ ಹೇಳಿ ಸರ್ಕಾರದ ಆದೇಶ ಆಯಿತು. ಕೊನೆಗೆ ನಮ್ಮ ಜೊತೆಯಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ ಕೂತ್ಕೊಂಡು ಮಾತಾಡುವಾಗ ನಮ್ಮ ಜೊತೆಯಲ್ಲಿ ಒಂದು ಗಡುವನ್ನ ತಗೊಂಡಿದ್ರು. 28 ಫೆಬ್ರವರಿ 28ರವರೆಗೆ ನನಗೆ ಒಂದು ಗಡುವು ಕೊಡಿ, ಅಷ್ಟರೊಳಗಡೆ ಬೆಂಗಳೂರಿನಲ್ಲಿರುವಂಥ ಸುಮಾರು 50,000ಕ್ಕೂ ಹೆಚ್ಚು ನೋಂದಾಯಿತ ಏನು ಉದ್ಯಮ ಇದೆಯೋ ಅವರಿಗೆಲ್ಲರಿಗೂ ಸಹ ನಾನು ನೋಟಿಸ್ ಕೊಡ್ತೀನಿ. ನೋಟಿಸ್ ಕೊಟ್ಟು ಅವ್ರ ಮೇಲೆ ಕನ್ನಡದ ನಾಮಫಲಕ ಕಡ್ಡಾಯ ಬಳಸಬೇಕು ಅಂತ ಹೇಳಿ ಕಾನೂನನ್ನು ಜಾರಿ ಮಾಡ್ತೀವಿ. ಅವ್ರೇನಾದ್ರು ಬಳಸದೆ ಹೋದ್ರೆ ಆಮೇಲೆ ಅವ್ರ ಮೇಲೆ ಕಠಿಣವಾದ ಕ್ರಮ ತಗೋತೀವಿ ಅಂತ ಹೇಳಿದ್ರು. ಈಗ ಸುಮಾರು ಅವ್ರು ಕೊಟ್ಟಂತ ಅಂಕಿಅಂಶ 46,000ಕ್ಕೂ ಹೆಚ್ಚು ಉದ್ಯಮಿಗಳು ಕನ್ನಡದ ನಾಮಫಲಕವನ್ನ ಬಳಸಿದ್ದಾರೆ. ಇನ್ನ ಸುಮಾರು 3,000 ಹೆಚ್ಚು ಉದ್ಯಮಿಗಳು ಕನ್ನಡವನ್ನ ಇನ್ನೂ ಬಳಸಿಲ್ಲ ಅನ್ನೋ ಮಾಹಿತಿಯನ್ನ ನನ್ನ ಜೊತೆಯಲ್ಲಿ ಮಾತಾಡದಂತ ಬೆಂಗಳೂರು ಮಹಾನಗರ ಪಾಲಿಕೆ ಕಮಿಷನರು ಹೇಳ್ಕೊಂಡಂಥದ್ದು. ಈ 3,000 ಜನ ಏನಿದ್ದಾರೆ, 3,600 ಜನ ಏನಿದ್ದಾರೆ, ಅವ್ರೇನ್ ದೇವಲೋಕದಿಂದ ಇಳಿದು ಬಂದವರಲ್ಲ. ಈ ನೆಲದಲ್ಲಿ ಉದ್ಯಮ ಮಾಡಬೇಕು, ವ್ಯಾಪಾರ ಮಾಡಬೇಕು ಅನ್ನೋದಾದ್ರೆ ಅವರು ಕಡ್ಡಾಯವಾಗಿ 60% ನಾಮಫಲಕದಲ್ಲಿ ಕನ್ನಡವನ್ನ ಬಳಸಲೇಬೇಕು. ಬಳಸಕ್ ಆಗಲ್ಲ ಅನ್ನೋದಾದ್ರೆ ಅವ್ರು ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ, ವ್ಯವಹಾರ ಮಾಡ್ಲಿಕ್ಕೆ ಯೋಗ್ಯರಲ್ಲ ಅನ್ನೋ ಅರ್ಥ. ಹಾಗಾಗಿ BBMP ನಾನು ಹೇಳ್ತಾ ಇದ್ದೀನಿ, ನಾನು 5ನೇ ತಾರೀಕುವರೆಗೂ ಗಡುವನ್ನ ಕೊಟ್ಟಿದ್ದೀನಿ, 5ರವರೆಗೂ ಗಡುವು ಕೊಟ್ಟಿದ್ದೀನಿ. 5ರೊಳಗಡೆ ಯಾರು ಇವರು 3,600 ಜನ ಇನ್ನೂ ಕನ್ನಡವನ್ನು ಬಳಸಿಲ್ಲ ಅಂತ ನಿಮ್ಮ ಅಂಕಿಅಂಶ ಹೇಳ್ತಾ ಇದೆಯಲ್ಲ, ಮತ್ತೆ ನೋಂದಾಯಿತ ಆಗಿರೋದು 50,000. ಇನ್ನು ಎಷ್ಟೋ ಜನ ನಿಮ್ಮಲ್ಲಿ ನೋಂದಾವಣಿನೇ ಮಾಡ್ಕೊಳ್ಳದೆ ವ್ಯಾಪಾರ ಮಾಡ್ತಿರುವಂತರು ಇದ್ದಾರೆ. ಅವರೂ ಸಹ 5ನೇ ತಾರೀಕು ಒಳಗಡೆ ಕನ್ನಡವನ್ನ ಕಡ್ಡಾಯವಾಗಿ ಬಳಸಬೇಕು. ನಾಮಫಲಕದಲ್ಲಿ 60% ಕನ್ನಡ ಕಡ್ಡಾಯ ಆಗ್ಬೇಕು. ಇಲ್ಲದೆ ಹೋದ್ರೆ ಮಹಾನಗರ ಪಾಲಿಕೆ ಸರ್ಕಾರ ಏನ್ ಕ್ರಮ ತಗೊಳುತ್ತೆ ನೋಡ್ತೀವಿ. ಮತ್ತೆ 27 ಡಿಸೆಂಬರ್ 27ರ ಹೋರಾಟ ಕರವೇ ಮತ್ತೆ ಬೀದಿಗಿಳಿಯುತ್ತೆ. ನೋಡಿ, ನಾನು ಸಹ ಸುಮಾರು ಒಂದು ಐದಾರು ಕ್ಯಾಮ್ರಾಗಳು ಕರವೇಯ ಕ್ಯಾಮ್ರಾಗಳು ಸರ್ವೆ ಮಾಡ್ತಾ ಇದೆ. ಯಾರು ನಾಮಫಲಕಕ್ಕೆ ಬಟ್ಟೆ ಕಟ್ಟೋದು, ಬಟ್ಟೆ ಮುಚ್ಚೋದು, ನಾಮಫಲಕ ಆಗ್ತಲೇ ಇಲ್ಲದೆ ಇರುವವರು ಅವ್ರನ್ನೆಲ್ಲರನ್ನೂ ಸಹ ನಾವು ಗುರುತಿಸ್ತಾ ಇದ್ದೀವಿ. ನಾನು ಅದನ್ನೇ ಹೇಳ್ದಾಗೆ ಮಹಾನಗರ ಪಾಲಿಕೆಗೆ, ಸರ್ಕಾರಕ್ಕೆ ಯಾಮರ್ಸುವ ಕೆಲಸ ಮಾಡಿದ್ರೂ ಸಹ ನಮ್ಮ ಕ್ಯಾಮ್ರಾಗಳಿಗೆ ಯಾಮರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಅವರು ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು 5ನೇ ತಾರೀಕುವರೆಗೂ ಕಾಯ್ತೀನಿ. 5ನೇ ತಾರೀಕು ಮಹಾನಗರ ಪಾಲಿಕೆ ಅಂತವ್ರ ಮೇಲೆ ಸರ್ಕಾರ ಏನು ಕ್ರಮ ತಗೊಳುತ್ತೆ ನೋಡಿ. ನಾವು 5ನೇ ತಾರೀಕು ನಂತರ ಮತ್ತೆ 27 ಏನು ನಡೀತು ಡಿಸೆಂಬರ್, ಆ 27ರ ಘಟನೆ ಮತ್ತೆ ಆಗ್ಬಾರ್ದು ಬೆಂಗಳೂರಲ್ಲಿ ಅಂತ ಅನ್ಕೊಂಡಿದೀನಿ. ಇಲ್ಲ ಆಗ್ಲೇಬೇಕು, ನಾನು ಕನ್ನಡ ಬಳಸಲ್ಲ ಅನ್ನೋರಿಗೆ ಅದರ ಪರಿಣಾಮವನ್ನು ಎದುರಿಸ್ಬೇಕಾಗತ್ತೆ, ಎದುರಿಸಿ ಅಂತ ಹೇಳ್ತೀನಿ. ನಾನು ಕರ್ನಾಟಕವನ್ನ, ಕನ್ನಡ ನಾಡನ್ನ, ಕನ್ನಡ ಭಾಷೆಯನ್ನ, ಕನ್ನಡ ಸಂಸ್ಕೃತಿಯನ್ನ ಎಷ್ಟು ಪ್ರೀತಿಸ್ತೀನೋ ಅಷ್ಟೇ ದೇಶನೂ ಪ್ರೀತಿಸ್ತೀನಿ. ನಾನು ದೇಶನೂ ಪ್ರೀತಿಸ್ತೀನಿ, ಯಾಕೆಂದ್ರೆ ಅದು ನಮ್ಮ ದೇಶ, ನಮ್ಮ ದೇಶ. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ನನ್ನ ದೇಶ, ನನ್ನ ಭಾಷೆ, ನನ್ನ ನೆಲ ಅನ್ನದೇ ಇರುವ ದೇಹ ಅದು ಸುಡುಗಾಡು ಅಂತ ಹೇಳ್ತಾನೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ. ಇಂಥ ದೇಶದೊಳಗಡೆ ಇರುವಂಥವರು, ಈ ನೆಲದಲ್ಲಿ ಇರುವಂಥವರು, ಇಲ್ಲಿ ಬದುಕುವಂಥವರು ಈ ದೇಶದ ಋಣವನ್ನ ತೀರಿಸಬೇಕು ಹೊರತು ನಮ್ಮ ಶತ್ರು ದೇಶದ ಋಣ ತೀರಿಸುವಂತ ಮೂರ್ಖತನ, ದೇಶದ್ರೋಹತನ ಇದೆಯಲ್ಲ, ಅದನ್ನು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಆಗಲಿ, ಯಾವುದೇ ಭಾರತದೊಳಗಡೆ ಇರುವಂತ ಯಾವುದೇ ರಾಜ್ಯದ ಸರ್ಕಾರಗಳು ಇಂಥ ದೇಶದ್ರೋಹವನ್ನ ಬೆಂಬಲಿಸಬಾರ್ದು, ಸಹಿಸ್ಕೋಬಾರ್ದು, ಮುಲಾಜಿಲ್ದಲೇ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನಾನು ಒತ್ತಾಯಿಸ್ತೀನಿ.